ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಗರುಡನು ವಿನತೆಯನ್ನು ಅವಳ ದಾಸ್ಯಕ್ಕೆ ಕಾರಣವೇನೆಂದು ಕೇಳಿದುದು, ಸರ್ಪಗಳು ಅವಳ ದಾಸ್ಯವನ್ನು ತಪ್ಪಿಸುವುದಕ್ಕೆ ಉಪಾಯಗಳನ್ನು ತಿಳಿಸುವುದು ಎಂಬ ಇಪ್ಪತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ವರ್ಷಧಾರೆಯಿಂದ ತಾಪವನ್ನು ನೀಗಿ ಸಂತೋಷಗೊಂಡ ಸರ್ಪಗಳೆಲ್ಲವೂ ಗರುಡನಿಂದ ರಮಣಕ ದ್ವೀಪಕ್ಕೆ ಸಾಗಿಸಿ ತರಲ್ಪಟ್ಟವು. ಆ ದ್ವೀಪವು ವಿಶ್ವಕರ್ಮನಿಂದ ನಿರ್ಮಿತವಾದುದು. ಭಯಂಕರಗಳಾದ ಮೊಸಳೆಗಳಿಗೆ ಆಶ್ರಯ ಸ್ಥಾನವಾದುದು. ಮೊದಲು ಅಲ್ಲಿ ಲವಣನೆಂಬ ರಾಕ್ಷಸನಿದ್ದುದನ್ನು ಆ ನಾಗಗಳೆಲ್ಲವೂ ನೋಡಿದ್ದವು. ಗರುಡನೊಡನೆ ಆ ದ್ವೀಪಕ್ಕೆ ಬಂದ ನಾಗಗಳೆಲ್ಲ ರಮಣೀಯವಾದ ಅಲ್ಲಿನ ವನಗಳನ್ನು ನೋಡಿದವು. ಆ ವನಗಳಲ್ಲಿ ಸುತ್ತಲೂ ಸಮುದ್ರದ ಅಲೆಗಳು ಬಂದು ಹೊಡೆಯುತ್ತಿರುವುದರಿಂದ ಅದು ಸದಾ ಶೀತಲವಾಗಿರುವುದು. ನಾನಾ ಜಾತಿಯ ಪಕ್ಷಿಗಳು ಕಿವಿಗಿಂಪಾಗಿ ಕೂಗುತ್ತಿರುವವು. ವಿಚಿತ್ರ ಫಲಪುಷ್ಪಗಳಿಂದ ತುಂಬಿದ ಕಾಡುಗಳು ಮನೋಹರವಾಗಿರುವವು ಮತ್ತು ಅಲ್ಲಲ್ಲಿ ದಿವ್ಯ ಭವನಗಳು, ಅಂದವಾದ ತಾವರೆ ಕೊಳಗಳು, ಸ್ವಚ್ಛ ಜಲವುಳ್ಳ ದೇವಯೋಗ್ಯವಾದ ಮಡುಗಳು ಇವುಗಳಿಂದ ಅಲಂಕೃತವಾಗಿರುವುದು. ಸುಗಂಧ ವಾಯುವು ಸದಾ ಬೀಸುತ್ತಿರುವುದು. ಅಲ್ಲಿ ಆಕಾಶಕ್ಕೆ ಹಾರುವಂತೆ ಉದ್ದವಾಗಿರುವ ಚಂದನ ವೃಕ್ಷಗಳು ಕೂಡ ಗಾಳಿಯಿಂದ ಅಲುಗಿದಾಗಲೆಲ್ಲ ಪುಷ್ಪ ವರ್ಷವನ್ನು ಕರೆಯುವಂತೆ ಹೂಗಳನ್ನು ಉದುರಿಸುತ್ತಿರುವವು. ಅಲ್ಲಿ ಮರದಿಂದ ಉದುರುವ ಪುಷ್ಪಗಳು, ಪುಷ್ಪ ರಸಗಳು ನಾಗಗಳ ಮೇಲೆ ಬೀಳುತ್ತಿರುವುದರಿಂದ ಆ ಮರಗಳು ಅಲ್ಲಿ ಬಂದವರಿಗೆ ಪುಷ್ಪ ವರ್ಷವನ್ನು, ಜಲವರ್ಷವನ್ನು ಕರೆಯುವಂತೆ ಕಾಣುವವು. ಆ ಪ್ರದೇಶವು ಯಾವಾಗಲೂ ಮನಸ್ಸಿಗೆ ಹರ್ಷವನ್ನು ಕೊಡುವುದು. ಗಂಧರ್ವರಿಗೂ ಅಪ್ಸರಸ್ಸುಗಳಿಗೂ ಅತ್ಯಂತ ಪ್ರಿಯವಾದುದು. ಮದಿಸಿದ ಭ್ರಮರಗಳು ಅಲ್ಲಲ್ಲಿ ಝಂಕರಿಸುತ್ತಿರುವವು. ಜನಗಳ ಮನಸ್ಸನ್ನು ಆಕರ್ಷಿಸುವ ಅನೇಕ ವಸ್ತುಗಳಿಂದ ಆ ದ್ವೀಪವು ಅತಿ ಮನೋಹರವಾಗಿ ನಾಗರ ಮನಸ್ಸಿಗೆ ಸದಾ ಹರ್ಷಪ್ರದವಾಗಿರುವುದು. ಇಂತಹ ವನವನ್ನು ಸೇರಿದ ಮೇಲೆ ಅಲ್ಲಿ ಆ ನಾಗಗಳೆಲ್ಲವೂ ಸ್ವಲ್ಪ ಹೊತ್ತಿನವರೆಗೆ ವಿಹರಿಸುತ್ತಿದ್ದು, ಆಮೇಲೆ ಗರುಡನನ್ನು ಕುರಿತು, ಎಲೈ ಪಕ್ಷಿಯೇ, ಇಲ್ಲಿದ್ದುದು ಸಾಕು, ಬೇರೊಂದು ದ್ವೀಪಕ್ಕೆ ನಮ್ಮನ್ನು ಎತ್ತಿಕೊಂಡು ಹೋಗು. ಅತಿ ಮನೋಹರವಾಗಿ ಶುದ್ಧ ಜಲವುಳ್ಳ ದ್ವೀಪವೊಂದುಂಟು, ಅಲ್ಲಿಗೆ ಹೋಗುವೆವು. ಈ ನೆಪದಿಂದ ನೀನು ನಮ್ಮೊಡನೆ ಅನೇಕ ರಮ್ಯ ಪ್ರದೇಶಗಳನ್ನು ನೋಡಿದಂತಾಗುವುದು ಎಂದವು. ಸರ್ಪಗಳ ಹೆಮ್ಮೆಯ ಮಾತನ್ನು ಕೇಳಿ ಗರುಡನು ತನ್ನ ಮನಸ್ಸಿನಲ್ಲಿ ನೊಂದು ಸ್ವಲ್ಪ ಹೊತ್ತು ಚಿಂತಿಸುತ್ತಿದ್ದು, ಆಮೇಲೆ ತಾಯಿಯಾದ ವಿನತೆಯನ್ನು ನೋಡಿ, ಅಮ್ಮ, ಈ ಸರ್ಪಗಳು ಹೇಳಿದ ಕೆಲಸವನ್ನೆಲ್ಲ ನಾವು ಮಾಡಬೇಕಾದ ಕಾರಣವೇನಿದೆ ಎಂದನು. ಅದಕ್ಕೆ ಆ ವಿನತೆಯು ವ್ಯಸನದಿಂದ ಅವನನ್ನು ಕುರಿತು, ಕುಮಾರ, ದುರ್ದೈವ ವಶದಿಂದ ನಾನು ನನ್ನ ಸವತಿಗೆ ದಾಸಿಯಾಗಿರುವೆನು. ನನ್ನ ಸವತಿಯಾದ ಕದ್ರುವು ವಂಚನೆಯಿಂದ ಸರ್ಪಗಳ ಮೂಲಕವಾಗಿ ನಮ್ಮಿಬ್ಬರ ಪಂಥದಲ್ಲಿ ನನ್ನನ್ನು ಜಯಿಸಿಬಿಟ್ಟಳು. ನಾನು ಮಾಡಿಕೊಂಡಿದ್ದ ಪಂಥವನ್ನು ಸುಳ್ಳಾಗಿ ಮಾಡಿಬಿಟ್ಟಳು ಎಂದಳು. ಈ ಮಾತನ್ನು ಕೇಳಿ ಗರುಡನಿಗೆ ಮಹಾವ್ಯಸನವುಂಟಾಯಿತು. ಆಗ ಅವನು ಅಲ್ಲಿದ್ದ ಸರ್ಪಗಳನ್ನು ನೋಡಿ, ಎಲೈ ನಾಗರೇ, ಈಗಲೇ ನಾನು ನನ್ನನ್ನು ನನ್ನ ತಾಯಿಯನ್ನು ಈ ದಾಸ್ಯದಿಂದ ಬಿಡಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಬೇಕಾಗಿದೆ. ಇದಕ್ಕಾಗಿ ನಿಮಗೆ ಯಾವುದನ್ನು ತಂದುಕೊಟ್ಟರೆ, ಯಾವ ಸಂಗತಿಯನ್ನು ತಿಳಿಸಿದರೆ ಅಥವಾ ಎಂತಹ ಪ್ರಯತ್ನವನ್ನು ಮಾಡಿದರೆ ನಾವು ಬಿಡುಗಡೆ ಹೊಂದಬಹುದು, ಅದನ್ನು ಮುಚ್ಚುಮರೆಯಿಲ್ಲದೆ ನಿಸ್ಸಂಕೋಚವಾಗಿ ಹೇಳಿರಿ ಎಂದನು. ಅದಕ್ಕೆ ಆ ಸರ್ಪಗಳು, ಓ ಪಕ್ಷಿ, ನೀನು ನಿನ್ನ ಪರಾಕ್ರಮದಿಂದ ನಮಗೆ ಅಮೃತವನ್ನು ತಂದುಕೊಟ್ಟರೆ ಆಗ ನಿನಗೆ ಈ ದಾಸ್ಯದಿಂದ ವಿಮೋಚನವಾಗುವುದು ಎಂದವು. ಇದು ಇಪ್ಪತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.